ಆದಷ್ಟು ಬೇಗ ಬರಲಿ ಆ್ಯಂಡ್ ಆದಷ್ಟು ಬೇಗ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಲಿ ಅವ್ರದ್ದೆಲ್ಲ ಏನೇನಿದೆ. ಆ್ಯಂಡ್ ಮತ್ತೆ ಅವರು ಬ್ಲಾಕ್ ಬಸ್ಟರ್ ಸುಲ್ತಾನ್ ಆಗಿ ರಾರಾಜಿಸಲಿ ಬಂದಿರೋದೇನಿದೆ. ಸೊ ಆ ಜರ್ನಿಗಂತೂ ನಾನು ಅಡ್ಮೈರರ್ ಆಗಿರ್ತೀನಿ. ಹೌದು, ಏನೋ ಒಂದು ತಪ್ಪಾಗಿರ್ಬೋದು ಅಥವಾ ಕೆಟ್ಟಗಳಿಗೆ ಏನೋ ಒಂದಾಗಿದೆ, ಬಟ್ ಅವ್ರು ಬಂದಮೇಲೆ ಮಾತ್ರ I think he'll be more strong mentally.
ಆ ಕೊನೆಯದಾಗಿ ಈಗ ನೀವು ನೋಡ್ ನೋಡ್ತಾ ಇರ್ಬೋದು ಆ, ದರ್ಶನ್ ಅವರ ಪ್ರಕರಣ, ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಈಗ ಈ ಹ- ಹಂತಕ್ಕೆ ತಲುಪಿದೆ, ಸೊ ನೀವು ಏನು ಹೇಳ್ತೀರಿ ಇದ್ರ ಬಗ್ಗೆ?
ನಾನು ಈ ಮುಂಚೆ ಒಂದು ಇಂಟರ್ವ್ಯೂಯಲ್ಲೂ ಬೈಟ್ಸಲ್ಲೂ ನಾನು ಶೇರ್ ಮಾಡ್ಕೊಂಡಿದ್ದೆ, ಆದಷ್ಟು ಬೇಗ ಬರಲಿ ಆ್ಯಂಡ್ ಆದಷ್ಟು ಬೇಗ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಲಿ ಅವ್ರದ್ದೆಲ್ಲ ಏನೇನಿದೆ. ಆ್ಯಂಡ್ ಮತ್ತೆ ಅವರು ಬ್ಲಾಕ್ ಬಸ್ಟರ್ ಸುಲ್ತಾನ್ ಆಗಿ ರಾರಾಜಿಸಲಿ. ಆ್ಯಂಡ್ ಬಂದಮೇಲಂತೂ ಆಬ್ವಿಯಸ್ಲಿ ಡಬಲ್ ಆಗುತ್ತೆ ಕ್ರೇಜು. ಆ್ಯಂಡ್ ಅದೇ ನನ್ನ ನನಗೇನಂತಂದರೆ ಯೂಶ್ವಲಿ ಯಾವಾಗಲೂ ಸೊ ದರ್ಶನ್ದೇ ಒಂದು ಚಾನೆಲ್ ಓಪನ್ ಆಗಬೇಕು ಬಂದಮೇಲೆ. ಆ್ಯಂಡ್ ಅದು ಆದರೆ ದರ್ಶನ್ ಸರ್ politics ಗೆ ನಾನು ಅವ್ರ ಫ್ಯಾನ್ ಅಲ್ಲ, but I am admirer of him.
ನೀವು ಕೂಡ ಫ್ಯಾನ್ ಅವ್ರದ್ದು?
ಯಾಕಂದರೆ ಅವ್ರು ಬಂದಿರೋದಂಥ ಜರ್ನಿ ಸ್ಕ್ರ್ಯಾಚಿಂದ ಒಂದು ಲೈಟ್ ಬಾಯಿಂದ ಹಿಡಿದು ಬಂದಿರೋದೇನಿದೆ, ಸೊ ಆ ಜರ್ನಿಗಂತೂ ನಾನು ಅಡ್ಮೈರರ್ ಆಗಿರ್ತೀನಿ. ಹೌದು, ಏನೋ ಒಂದು ತಪ್ಪಾಗಿರ್ಬೋದು ಅಥವಾ ಕೆಟ್ಟಗಳಿಗೆ ಏನೋ ಒಂದಾಗಿದೆ, ಬಟ್ ಅವ್ರು ಬಂದಮೇಲೆ ಮಾತ್ರ I think he'll be more strong mentally.
ಆ ಕಡೆ ರೇಣುಕಾಸ್ವಾಮಿ ಅವರ ಕಡೆ ನೋಡೋದಾದ್ರೆ
ಅವ್ರ ಬಗ್ಗೆನೂ ನಂಗೆ ಸಖತ್ ಬೇಜಾರಾಗಿದೆ. ಯಾಕಂತಂದರೆ ನೋಡಿ, ಒಂದು ಒಂದು ಮನುಷ್ಯ ಮಾಡಿದ ಮೆಸೇಜಿಂದ ಎಷ್ಟು ಜನಕ್ಕೆ ಲಾಸು, ಅವ್ರ ಮನೆಯವ್ರಿಗೆ ಲಾಸು. ಇವಾಗ ಇಂಥ ದೊಡ್ಡ ಹೀರೋ ಅಲ್ಲಿಗೆ ಹೋಗೋ ಥರ ಒಂದು ಲಾಸ್ ಆಯಿತು. ಸೊ ನನಗೇನು ಗೊತ್ತಾ, ತಪ್ಪಾಗಿದೆ ಒಪ್ಕೋತೀನಿ, ಬಟ್ ತಪ್ಪಿಗೆ ಮೂಲ ಯಾವುದು ಮೂಲ ಯಾವುದು ಹೇಳಿ? ಯಾಕೆ ಯಾಕೆ ತಪ್ಪಾಯಿತು ಹೇಳಿ? ಮೂಲ ಯಾವುದು? ಅವ್ರು ಮೆಸೇಜ್ ಮಾಡಿದ್ದಕ್ಕೆ.
ಪವಿತ್ರ
ಅವರಲ್ಲ ಅವರಲ್ಲ ಮೂಲ. ಪವಿತ್ರ ಪವಿತ್ರ ಗೌಡ ಅವ್ರದ್ದು ಅಕೌಂಟ್ ಇದೆ, ಅದು ಓಕೆ. ಆ ಥರ ಇನ್ನೂ ಒಂದು ಸಾವಿರ ಜನ ಹುಡುಗಿರ್ದು ಅಕೌಂಟ್ ಇದೆ, ಬಟ್ ಮೆಸೇಜ್ ಮಾಡಿದ್ದು ಯಾರು ತಪ್ಪು ಅಲ್ವಾ? ಅವರಿಗೆ ಅರಿವಿರಬೇಕಿತ್ತು, ಹೋ ನನಗೆ ಪ್ರೆಗ್ನೆಂಟ್ ಆಗಿರುವಂಥ ಒಂದು ಹೆಂಡತಿ ಇದ್ದಾಳೆ, ನನಗೂ ಮುಂದೆ ಫ್ಯೂಚರ್ ಇದೆ, ನನಗೊಂದು ಮಗು ಆಗ್ತಿದೆ, ಅದ್ರದ್ದು ಭವಿಷ್ಯ ಬೇರೆ ಇದೆ, ನಂಗೆ ತಂದೆ ಇದ್ದಾರೆ, ತಾಯಿ ಇದ್ದಾರೆ ಅನ್ನೋ ಅರಿವಿಟ್ಕೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ಅವನ ಒಂದು ವಿಯರ್ಡ್ನೆಸ್ನ ಕಕ್ಕೋಬಿಟ್ಟು ಕಕ್ಕೋದು ಬಿಟ್ಟು ಮೆಸೇಜ್ ಮೂಲಕ ಜಾಸ್ತಿ ಅದನ್ನು ಡ್ರ್ಯಾಗ್ ಮಾಡೋದು ಬಿಟ್ಟು ಅವನು ಪಾಡಿಗೆ ಅವನು ರೀಲ್ಸ್ ನೋಡಿಕೊಂಡು ಇಷ್ಟ ಆದರೆ ಲೈಕ್ ಮಾಡಿಕೊಂಡು ಇದ್ದಿದ್ದಿದ್ರೆ ಏನೂ ಆಗ್ತಿರಲಿಲ್ಲ. ಸುಮ್ಮನೆ ಏನೋ ಮೆಸೇಜ್ ಮಾಡೋಕ್ಕೋಗಿ ಇವಾಗ ಎಲ್ಲರ ಜೀವನನೂ ಹಾಳು. ಒಂದು ಒಬ್ಬ ವ್ಯಕ್ತಿಯ ಮೆಸೇಜಿಂದ ಎಷ್ಟೆಲ್ಲ ಆಗುತ್ತೆ. ಸೊ ನೋಡಿ, ಒಂದು ಮೆಸೇಜ್ ವಿಷಯಕ್ಕೆ ಈ ರೀತಿ ಒಂದು ಇನ್ಸಿಡೆಂಟ್ ಆಗಿದೆ. ಇನ್ಮೇಲೆ ನಾನು ಹೇಳ್ತೀನಿ ಬೇರೆಯವ್ರಿಗೆ, ಕಮೆಂಟ್ ಮಾಡಬೇಡಿ, ಅನಗತ್ಯವಾಗಿ ಮೆಸೇಜ್ ಮಾಡಬೇಡಿ. ಯಾವಾಗ ಏನಾಗುತ್ತೆ, ಯಾರ ತಲೆ ಕೆಟ್ಟಿರುತ್ತೆ, ಯಾರ ತಲೆ ಕೆಟ್ಟಿರುತ್ತೆ, ನಿಮ್ಮ ಹಣೆ ಬರ ಹೇಗಿರುತ್ತೆ, ನಿಮ್ಮ ಟೈಮ್ ಹೇಗಿರುತ್ತೆ ಯಾರಿಗೂ ಗೊತ್ತಾಗಲ್ಲ.
ಕೆಟ್ಟೋಗೋ ಪರಿಸ್ಥಿತಿ ಬರುತ್ತೆ.
ನಿಮ್ಮ ನಿಮ್ಮ ಜೀವನ ಏನಿದೆ, ನೆಕ್ಸ್ಟ್ ನಿಮ್ಮ ಗೋಲ್ ಏನಿದೆ, ನಿಮ್ಮ ಅಪ್ಪ ಅಮ್ಮ ಅವರ ಆರೋಗ್ಯದ ವಿಷಯದ ಬಗ್ಗೆ ಗಮನ ಕೊಡಿ, ನಿಮ್ಮ ಹೆಂಡತಿ, ನಿಮ್ಮ ಫ್ಯೂಚರ್ ಏನು, ಇದ್ರ ಬಗ್ಗೆ ಗಮನ ಕೊಡೋದು ಬಿಟ್ಟು ಅವಳು ಯಾವಳು ಅರ್ಧ ಹಾಕಿದಾಳೆ, ನಾನು ಅವಳ ಬಗ್ಗೆ ಹೋಗಿ ಕಮೆಂಟ್ ಮಾಡಬೇಕು, ಅವಳು ಯಾರು ಇನ್ನೊಂದು ಎರಡೆರಡು ಮದುವೆ ಆಗಿದ್ದಾಳೆ ಅವಳಿಗೆ ಹೋಗಿ ಕಮೆಂಟ್, ಅವಳು ಎರಡಾದರೂ ಆಗ್ತಾಳೆ ಹತ್ತಾದರೂ ಆಗ್ತಾಳೆ, ನಿಮಗೇನು ಏನು ಪ್ರಯೋಜನ? ನನಗೇನು ಅನ್ಸುತ್ತೆ ಅಂತಂದರೆ, ಕಮೆಂಟಿಗೆ ಏನಾದರೂ ದುಡ್ಡು ಕೊಡ್ತೀವಿ ಅಂತ ಏನಾದರೂ ಇನ್ಸ್ಟಾಗ್ರಾಮ್ ಅವರು ಅನೌನ್ಸ್ ಮಾಡಿಬಿಟ್ರೆ ಅಷ್ಟೇ, ಮುಗ್ದೇ ಹೋಯ್ತು. ದುಡ್ಡು ಕೊಡೋದೇ ಸಂಬಳ ಇಲ್ದಿರೋ ಕೆಲಸನ ಯಾಕೆ ಮಾಡ್ತೀರಾ ಅಷ್ಟೇ. ನಂಗೆ ಅದೇ ದರ್ಶನ್ ಸರ್ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಆಚೆ ಬರಬೇಕಷ್ಟೆ.
ಸೊ ಇದಿಷ್ಟು ಕೂಡ ಚಿತ್ರಾಲ್ ರಂಗಸ್ವಾಮಿ ಅವರ ಮಾತು. ಒಂದಿಷ್ಟು ಅಂದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಆಗುತ್ತೆ, ಸೊ ಅಲ್ಲಿರುವಂತಹ ಕರಾಳ ಸತ್ಯಗಳ ಬಗ್ಗೆ ಒಂದಿಷ್ಟು ಮಾತುಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರು. ಜೊತೆಗೆ ಡಿ ಬಾಸ್ ಆದಷ್ಟು ಬೇಗ ಕ್ಲೀನ್ ಚಿಟ್ ಆಗಿ ಹೊರಗಡೆ ಬರಲಿ ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ಪಟ್ಟರು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayvani, ಬೆಂಗಳೂರು.